ನಮಸ್ಕಾರ ಫ್ರೆಂಡ್ಸ್, ಕರ್ನಾಟಕ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿಯಲ್ಲಿ ಅಂಗನವಾಡಿ ನೇಮಕಾತಿ. ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಅಂಗನವಾಡಿಗಳಲ್ಲಿ ಖಾಲಿ ಇರುವ ಅಂಗನವಾಡಿ ಶಿಕ್ಷಕಿಯರು ಮತ್ತು ಸಹಾಯಕರ ಹುದ್ದೆಗಳ ನೇಮಕಾತಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿಯಲ್ಲಿ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಕರೆದಿದ್ದಾರೆ. ಅಭ್ಯರ್ಥಿಗಳು ನಿಗದಿಪಡಿಸಿದ ದಿನಾಂಕದ ಒಳಗಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು, ಆಫ್ಲೈನ್ ಮುಖಾಂತರ ನಡೆಯಲ್ಲ. ಹಾಗಾಗಿ ನೇಮಕಾತಿ ಸಂಸ್ಥೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನಿಯಮಾನುಸಾರ ಆಯ್ಕೆ ಅಂಗನವಾಡಿ ಕಾರ್ಯಕರ್ತರ ಹುದ್ದೆಗಳಿಗೆ ಮತ್ತು ಸಹಾಯಕಿಯರಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಸಹಾಯಕಿಯರಿಗೆ ಕಡ್ಡಾಯವಾಗಿ SSLC ಪಾಸಾಗಿರಬೇಕು ಮತ್ತು ಕಾರ್ಯಕರ್ತರಿಗೆ PUC, B.Ed ಅಥವಾ D.Ed diploma course ಮಾಡಿದಂಥವರಿಗೆ ಮೊದಲ ಆದ್ಯತೆಯನ್ನು ಕೊಡ್ತಾರೆ. PUC ಅವರು ಅರ್ಹತೆಯನ್ನು ಹೊಂದಿದರೆ ಸಾಕು. ಮೆರಿಟ್ ಆಧಾರದ ಮೇಲೆ ನೇಮಕಾತಿ ನಡೆಯುತ್ತೆ. ಯಾವುದೇ ರೀತಿಯ ಪರೀಕ್ಷೆಗಳು ಇರೋದಿಲ್ಲ ಫ್ರೆಂಡ್ಸ್, ಯಾವುದೇ ರೀತಿಯ ಪರೀಕ್ಷೆಗಳು ಇರೋದಿಲ್ಲ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಸೂಚನೆ ನಿಯಮಗಳ ಪ್ರಕಾರ ಇಲ್ಲಿ ನೇಮಕಾತಿ ಅಂತಕ್ಕಂಥದ್ದು ನಡೆಯುತ್ತದೆ. ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಸಹಾಯಕಿಯರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಇದನ್ನು ಮಾಂಟೆಸೂರಿ ಅಂದರೆ ಗೌರ್ಮೆಂಟ್ ಮಾಂಟೆಸೂರಿಯಾಗಿ ಬದಲಾವಣೆಯನ್ನು ಮಾಡಿದ್ದಾರೆ ಫ್ರೆಂಡ್ಸ್. ಆದಷ್ಟು ಮಟ್ಟಿಗೆ ಎಲ್ಲರೂ ಅರ್ಜಿಯನ್ನು ಸಲ್ಲಿಸಿ ನೇಮಕಾತಿ ಆಗೋದು ಉತ್ತಮ. ಏಕೆಂದರೆ ಕರ್ನಾಟಕ ರಾಜ್ಯ ಸರ್ಕಾರವು ಇದನ್ನು ಗೌರ್ಮೆಂಟ್ ಮಾಂಟೆಸೂರಿಯಾಗಿ ಬದಲಾವಣೆ ಮಾಡೋದ್ರಿಂದ ಮುಂದೆ ನಿಮ್ಮ ಸ್ಯಾಲ್ರಿಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಅರ್ಜಿ ಸಲ್ಲಿಕೆಯ ಪ್ರಾರಂಭಿಕ ದಿನಾಂಕ 17/7/2024ರಂದು ಪ್ರಾರಂಭವಾಗಿದೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ 12/8/2024ರಂದು ಕೊನೆಯ ದಿನಾಂಕ ಮುಗೀತದೆ. ಅರ್ಜಿಯನ್ನು ಯಾವ ರೀತಿ ಸಲ್ಲಿಸೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ನಾವು ಮೇನ್ ವೆಬ್ಸೈಟಿಗೆ ಭೇಟಿಯನ್ನು ಕೊಡಬೇಕು. Department of Women Child Development ಯಾವ ಡಿಸ್ಟಿಕಲ್ಲಿ ಖಾಲಿಯಾಗಿದೆಯೋ ಆ ಡಿಸ್ಟಿಕನ್ನು ಆಯ್ಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಬೆಂಗಳೂರು ಅರ್ಬನ್ನಲ್ಲಿ ನೋಡ್ತಾ ಇದ್ದೀನಿ. ಅರ್ಬನ್ನಲ್ಲಿ ನಾವು ಆಯ್ಕೆ ಮಾಡಿದ್ದು ಅರ್ಬನ್ ಡಿಸ್ಟಿಕ್ನಲ್ಲಿ ಯಾವುದೇ ರೀತಿಯ ಜಾಬ್ ಕಾಲ್ ಆಗಿಲ್ಲ. ಅಲ್ಲಿ ಡಿಸ್ಟಿಕ್ ವೈಸ್ ನಮಗೆ ತೋರಿಸುತ್ತೆ ನೋಡ್ರಿ, ಯಾವುದೇ ರೀತಿ ಕಾಲ್ ಆಗಿಲ್ಲ. ಈಗ ನಾವು ಯಾವ ಡಿಸ್ಟಿಕ್ಕು, ಕಲಬುರಗಿ ತೊಗೊಳ್ಳೋಣ. ಕಲಬುರಗಿಯಲ್ಲಿ ನೋಡಿ ಕಾಲಾಗಿದೆ ಫ್ರೆಂಡ್ಸ್. ಅಲ್ಲಿ ಇದು ಕಲಬುರಗಿಯಲ್ಲಿ ನಾವು ಜಿಲ್ಲೆಗಳನ್ನು ತಾಲೂಕುಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು. ಹೆಲ್ಪರು ಅಂತಂದರೆ ಅವರಿಗೆ 10th ಆಗಿದ್ದರೆ ನಮಗೆ ಸಾಕು. ಕಡ್ಡಾಯವಾಗಿ ಅವರು ನಿವಾಸ ದೃಢೀಕರಣ ಪತ್ರವನ್ನು ಪಡ್ಕೊಂಡಿರಬೇಕು. RD ಸಂಖ್ಯೆಯನ್ನು ಎಂಟ್ರಿ ಮಾಡೋಕ್ಕೆ ಹೇಳ್ತಿದೆ ನೋಡಿರಿ. SCಗಾದರೆ ಇಲ್ಲಿ ಕ್ಯಾಸ್ಟ್ RD number ನಾವು ಎಂಟ್ರಿಯನ್ನು ಮಾಡಬೇಕು. SC ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡವರಿಗೆ ಕಡ್ಡಾಯವಾಗಿ RD ನಂಬರನ್ನು ಕೇಳುತ್ತೆ ಫ್ರೆಂಡ್ಸ್. ಮತ್ತು ಅವರು ನಿವಾಸ ದೃಢೀಕರಣ ಪತ್ರವನ್ನು ಪಡ್ಕೊಂಡಿರಬೇಕು. ನೋಡಿರಿ, ಈ ತಾಲೂಕಿನಲ್ಲಿ ಇಷ್ಟು ಕಾಲನ್ನು ಮಾಡಿದ್ದಾರೆ. ಹಂಗೆ ನೋಡಿ ಇಲ್ಲಿ ಈಗ ನಾವು ಇದು ಈ ರೀತಿ ಓಪನ್ ಆಗುತ್ತೆ. ನಮಗೆ ಯಾವ ಪ್ಲೇಸಿಗೆ ಬೇಕು ಗಮನಿಸಿ. ನೀವು ವಾಸಸ್ಥಳದ 3 ಕಿಲೋಮೀಟರ್ ಒಳಗಿದ್ದರೆ ಮಾತ್ರ ಅವರಿಗೆ ಪ್ರಥಮ ಆದ್ಯತೆಯನ್ನು ಕೊಡ್ತಾರೆ. ನೋಡಿ, ಇಲ್ಲಿ ನಿಮ್ಮ ಪ್ಲೇಸು 3 ಕಿಲೋಮೀಟ್ರ್ ಒಳಗಿದ್ದು ಅಥವಾ ನಿಮ್ಮ ಊರಿಂದ ಆಗಿದ್ದರೆ ಈ ಕಡೆ ಸೆಲೆಕ್ಟೆಡ್ ವೇಕೆನ್ಸಿ ಅಂತ ಇದೆಯಲ್ಲ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಡೀಟೇಲ್ ಓಪನ್ ಆಗುತ್ತೆ. ನಿಮ್ಮದು ರೂರಲ್ಲು ಇಲ್ಲಿ SSLCಯಲ್ಲಿರುವಂತೆ ಅವರ ನೇಮ್ ಹಾಕಬೇಕು. SSLC marks ಕಾರ್ಡ್ನಂತೆ ಡೇಟ್ ಆಫ್ ಬರ್ತನ್ನು ಹಾಕಿ, ನೀವು ಮಾತೃಭಾಷೆ ಯಾವುದು, ಕನ್ನಡ, ಇಂಗ್ಲೀಷ್ ಯಾವುದಿದೆ ಅದು ಹಾಕಿ, ನಿಮ್ಮ ತಾಯಿಯ ಹೆಸರನ್ನು ಎಂಟ್ರಿ ಮಾಡಿ, ತಂದೆಯ ಹೆಸರನ್ನು ಎಂಟ್ರಿ ಮಾಡಿ, ನೀವು ಮ್ಯಾರಿಡ್ ಆರ್ ಅನ್ಮ್ಯಾರಿಡನ್ನು ಎಂಟ್ರಿ ಮಾಡಿ, ನೀವು ದ್ವಿತೀಯ PUC ಪರೀಕ್ಷೆಯಲ್ಲಿ ಪಡೆದಂಥ ಅಂಕಗಳನ್ನು ಎಂಟ್ರಿ ಮಾಡಿ. ದ್ವಿತೀಯ PUC ಬಂತು ಅಂದರೆ ಇದು ಅಂಗನವಾಡಿ ಮೇಲ್ವಿಚಾರಕರು, ಅಂಗನವಾಡಿ ಟೀಚರ್ಸ್ ಇದು. ಹೆಲ್ಪರ್ದಾದರೆ ಇಲ್ಲಿ PU ಇರಲ್ಲ. ಕಡ್ಡಾಯವಾಗಿ ನೀವು ವಾಸಸ್ಥಳ ನೋಡಿರಿ, ನಿವಾಸ ದೃಢೀಕರಣ ಪತ್ರವನ್ನು ರೀಸೆಂಟಾಗಿರೋದನ್ನು ನೀವು ಪಡೆದುಕೊಳ್ಳಬೇಕು. ಇದೇ ರೀತಿ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕು ಅಂದರೆ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೊಸ ಹೊಸ ಮಾಹಿತಿಯನ್ನು ನಿಮಗೆ ಜಾಬ್ ಕಾಲ್ ಆದ ತಕ್ಷಣ ನಾವು ತಿಳಿಸ್ಕೊಡ್ತೀವಿ. ಹಾಗಾಗಿ ಇಷ್ಟೆಲ್ಲ ಆದ ಮೇಲೆ ನೀವು ಲಾಸ್ಟಿಗೆ ಇಲ್ಲಿ ಲಾಸ್ಟಿಗೆ ಸಬ್ಮಿಟ್ ಬಟನನ್ನು ಕೊಟ್ಟರೆ ನಿಮ್ಮದು ಫೋಟೋ ಮತ್ತು ಸಿಗ್ನೇಚರ್ ಅಪ್ಡೇಟ್ ಮಾಡಬೇಕು. ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ. ಇದು ಫ್ರೀ ಅಪ್ಲಿಕೇಶನ್, ಆನ್ಲೈನಲ್ಲಿ ಯಾವುದೇ ರೀತಿಯ ಶುಲ್ಕ ಕಟ್ಟಂಗಿಲ್ಲ. Okay, thank you, thank you friends.